ನನ್ನ ಹೆಸರು ಶಾಂತೇಶ್ ಅಂತೇಳಿ, ನಾನು ಬಿಜಾಪುರದವನು. ನಮ್ಮ ಗ್ರೂಪ್ ಹೆಸರು ಶುಭಶ್ರೀ hospitality private limited. ಕರ್ನಾಟಕ ಹೋಟೆಲ್ association ವತಿಯಿಂದ ಎಪ್ಪತ್ತನೇ ವರ್ಷದ ಈ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ಮಾಡಿದ್ದಾರೆ.
ನೂರ ಐವತ್ನಾಲ್ಕರಲ್ಲಿ ರಾಜ್ಯ ಮಟ್ಟದ ಹೋಟೆಲು ಮಾಲೀಕರ ಸಂಘ ಜನ್ಮ ತಾಳಿತು.
ಆಮೇಲೆ ವಿಶೇಷವಾಗಿ
ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಈ ಸಂಘವು ಸ್ಥಾಪನೆಗೊಂಡಾಗ ಅದಕ್ಕೆ ಅಖಿಲ ಮೈಸೂರು ಹೋಟೆಲುಗಳ ಸಂಘ ಅಂತ ಹೆಸರಿಡಲಾಯಿತು.
ಆತಿಥ್ಯ ರತ್ನ ಹಾಗೂ ಉದ್ಯಮ ರತ್ನ ಅವಾರ್ಡ್ಗಳನ್ನು ಬಹಳ ವಿಶೇಷವಾಗಿ ಅವರು ಪ್ರತಿಯೊಬ್ಬರನ್ನು ಚಾಣಿಸಿ ಒಂದು ವಿಶೇಷವಾದಂಥ ಒಂದು ಪ್ರಶಸ್ತಿಯನ್ನು ಕೊಟ್ಟು ನಮ್ಮೆಲ್ಲರಿಗೆ ಇನ್ನಷ್ಟು ಮತ್ತಷ್ಟು ಕೆಲಸ ಮಾಡುವ ಹಾಗೆ ಒಂದು ಪ್ರೇರಣೆಯನ್ನು ಮಾಡಿದ್ದಾರೆ.
ಮುಂದೆ ಮೈಸೂರು ರಾಜ್ಯವು ಕರ್ನಾಟಕ ರಾಜ್ಯವಾದ ಮೇಲೆ ಸಂಘದ ಹೆಸರು ಮಾರ್ಪಟ್ಟು ಕರ್ನಾಟಕ ಪ್ರದೇಶ ಹೋಟೆಲುಗಳು ಮತ್ತು ಉಪಹಾರ ಬಂಗಲೆಗಳ ಸಂಘ ಎಂದಾಯಿತು.
ಈ ಕಾರ್ಯವನ್ನು ಮಾಡಿದ ಜಿ ಕೆ ಶೆಟ್ಟಿ ಅಧ್ಯಕ್ಷರಾದಂಥ ಕೆ ಎಸ್ ಅದ್ದು ಮತ್ತು ಮಾನನೀಯ ನಮ್ಮ ರಾಜ್ಯದ ಘನವೆತ್ತ ರಾಜ್ಯಪಾಲರು, ಸ್ವಾಮೀಜಿಯವರು ಇವರೆಲ್ಲರೂ ಬಂದು ಆಶೀರ್ವಾದ ಮಾಡಿ ನಮಗೆ ಇನ್ನಷ್ಟು ಮತ್ತಷ್ಟು ಶಕ್ತಿಯನ್ನು ಕೊಟ್ಟಿದ್ದಾರೆ.
ಕೆಪಿಎಚ್ಆರ್ಎ ಅನ್ನ ಕೆಎಸ್ಎಚ್ಎ ಆಗಿ ನೂರ ಐವತ್ನಾಲ್ಕರಲ್ಲಿ ರಾಜ್ಯ ಮಟ್ಟದ ಹೋಟೆಲ್ ಮಾಲೀಕರ ಸಂಘ ಜನ್ಮ ತಾಳಿತು. ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಈ ಸಂಘವು ಸ್ಥಾಪನೆಗೊಂಡಾಗ ಅದಕ್ಕೆ ಅಖಿಲ ಮೈಸೂರು ಹೋಟೆಲುಗಳ ಸಂಘ ಅಂತ ಹೆಸರಿಡಲಾಯಿತು.
ಇದೇ ರೀತಿ ಈ ಕಾರ್ಯಗಳನ್ನು, ಹೋಟೆಲ್ ಉದ್ಯಮವನ್ನು ಉತ್ತರೋತ್ತರ ಬೆಳೆಸಲಿಕ್ಕೆ ನಾವು ಪ್ರಯತ್ನ ಮಾಡ್ತೇವೆ ಅಂತ ಹೇಳಿ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಮುಂದೆ ಮೈಸೂರು ರಾಜ್ಯವು ಕರ್ನಾಟಕ ರಾಜ್ಯವಾದ ಮೇಲೆ ಸಂಘದ ಹೆಸರು ಮಾರ್ಪಟ್ಟು ಕರ್ನಾಟಕ ಪ್ರದೇಶ ಹೋಟೆಲುಗಳು ಮತ್ತು ಉಪಹಾರ ಬಂಗಲೆಗಳ ಸಂಘ ಎಂದಾಯಿತು.
ನಮ್ಮದು ಇಡೀ ದೇಶದಲ್ಲಿ ಕರ್ನಾಟಕ, ಮಹಾರಾಷ್ಟ್ರ ಮತ್ತು ಛತ್ತೀಸ್ಗಢದಲ್ಲಿ ಇಪ್ಪತ್ತೆರಡು ಬ್ರ್ಯಾಂಚ್ಗಳು ಅಣ್ಣ ಇಡ್ಲಿ ಹೆಸರಲ್ಲಿ ನಾವು ರನ್ ಮಾಡ್ತಾ ಇದ್ದೆವು. ನಾನು ಮತ್ತು ನನ್ನ ಆತ್ಮೀಯ ಸ್ನೇಹಿತನಾದ ಪ್ರಶಾಂತ್ ಶೆಟ್ಟಿ ನಾವಿಬ್ಬರು ಪಾರ್ಟ್ನರ್ ಆಗಿ ಈ ಕೆಲಸ ಮಾಡ್ತಾ ಇದ್ದೆವು.
ಕೆಪಿಎಚ್ಆರ್ಎ ಅನ್ನ ಕೆಎಸ್ಎಚ್ಎ ಆಗಿ ನೂರ ಐವತ್ನಾಲ್ಕರಲ್ಲಿ ರಾಜ್ಯ ಮಟ್ಟದ ಹೋಟೆಲು ಮಾಲೀಕರ ಸಂಘ ಜನ್ಮ ತಾಳಿತು.
ಭಾಳ ಅದ್ಭುತವಾಗಿ ಎಲ್ಲ ರೆಸ್ಪಾನ್ಸ್ ಇದೆ. ನಮ್ಮ ಸೌತ್ ಇಂಡಿಯನ್ ಫುಡ್ಗೆ ಇಡ್ಲಿ, ದೋಸೆ, ವಡೆಗಂತೂ ಭಾಳ ಉತ್ತರ ಕರ್ನಾ ಉತ್ತರ ದೇ ಭಾರತದಲ್ಲಿ ಭಾಳ ಭಾಳ ಅಂದರೆ ಭಾಳ ಡಿಮ್ಯಾಂಡ್ ಇದೆ.
ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಈ ಸಂಘವು ಸ್ಥಾಪನೆಗೊಂಡಾಗ ಅದಕ್ಕೆ ಅಖಿಲ ಮೈಸೂರು ಹೋಟೆಲುಗಳ ಸಂಘ ಅಂತ ಹೆಸರಿಡಲಾಯಿತು.
ಹಾಗಾಗಿ ಇದನ್ನು ಮಾಡಲಿಕ್ಕೆ ನಮಗೂ ಭಾಳ ಸಂತೋಷ ಅನಿಸ್ತಾ ಇದೆ.
ಮುಂದೆ ಮೈಸೂರು ರಾಜ್ಯವು ಕರ್ನಾಟಕ ರಾಜ್ಯವಾದ ಮೇಲೆ ಸಂಘದ ಹೆಸರು ಮಾರ್ಪಟ್ಟು ಕರ್ನಾಟಕ ಪ್ರದೇಶ ಹೋಟೆಲುಗಳು ಮತ್ತು ಉಪಹಾರ ಬಂಗಲೆಗಳ ಸಂಘ ಎಂದಾಯಿತು.
ಇಂಥ ಒಂದು ಕಾರ್ಯಕ್ರಮಕ್ಕೆ ನಮಗೆಲ್ಲರಿಗೂ ಭಾಳ ಉತ್ಸಾಹದಿಂದ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟ ಕರ್ನಾಟಕ ಹೋಟೆಲ್ ಅಸೋಸಿಯೇಷನ್ ಅವರಿಗೆ ತುಂಬ ತುಂಬ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನನ್ನ ಹೆಸರು ಶಾಂತೇಶ್ ಎಸ್ ಕೆ ಅಂತೇಳಿ.
ಕೆಪಿಎಚ್ಆರ್ಎ ಅನ್ನ ಕೆಎಸ್ಎಚ್ಎ ಆಗಿ.
ನಮ್ಮ ಕಂಪನಿ ಹೆಸರು ಶುಭಶ್ರೀ ಹಾಸ್ಪಿಟಾಲಿಟಿ ಪ್ರೈವೇಟ್ ಲಿಮಿಟೆಡ್ ಅಂತೇಳಿ. Thank you sir.
ನಾ ನನಗೆ ಮೈಸೂರು ಭಾಗದ ಅಧ್ಯಕ್ಷನಾಗಿ ಆ, ನಮ್ಮ ಆತಿಥ್ಯ ಕ್ಷೇತ್ರಕ್ಕೆ ಮೈಸೂರಿನಿಂದ ನನ್ನನ್ನು ಗುರುತಿಸಿ ರಾಜ್ಯಪಾಲರ ಕಡೆಯಿಂದ ಆತಿಥ್ಯ ರತ್ನ ಆ, ಪ್ರಶಸ್ತಿ ಕೊಡಿಸಿದ್ರೆ ನನಗೆ ಭಾರತ ಸರ್ಕಾರ ಕೊಡುವಂಥ ಪದ್ಮಭೂಷಣ ಪ್ರಶಸ್ತಿ ಕೊಟ್ಟಂತೆ ಆಗಿದೆ. ನನಗೆ ಭಾಳ ಖುಷಿಯಾಗಿದೆ. ನಾವಿನ್ನೂ ಹೆಚ್ಚಿನ ಸೇವೆ ಮಾಡಲಿಕ್ಕೆ ಒಂದು ದಾರಿ ಮಾಡಿಕೊಟ್ಟಂಗೆ ಆಗಿದೆ. ನಾವು ಹಲವಾರು ಆ, ಸಭೆ ಸಮಾರಂಭಗಳಲ್ಲಿ ನಾವೇ ಗುರುತಿಸಿ ಬೇರೆಯವರು ಕೊಡೋದಕ್ಕೂ ನಾವು ಸ್ವೀಕರಿಸೋದಕ್ಕೂ ಭಾಳ ವ್ಯತ್ಯಾಸ ಇದೆ. ನಾವು ಸುಮಾರು ಸತತವಾಗಿ ನಾನು ಹತ್ತು ವರ್ಷಗಳಿಂದ ಮೈಸೂರಿನಲ್ಲಿ ಹೋಟ್ಲು ಮಾಲೀಕರ ಸಂಘದ ಆ, ಅಧ್ಯಕ್ಷನಾಗಿದ್ದೀನಿ. ಅದಕ್ಕಿಂತ ಇದೆ ತುಂಬ ಹೃದಯ ಧನ್ಯವಾದಗಳು.
ಕೊಡಗು ಜಿಲ್ಲಾ ಹೋಟೆಲ್ ಅಸೋಸಿಯೇಷನ್ನ ಮಾಜಿ ಅಧ್ಯಕ್ಷ ಹಾಗೂ ಕೊಡಗು ಜಿಲ್ಲಾ ಚೇಂಬರ್ ಆಫ್ ಕಾಮರ್ಸ್ನ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಈಗಾಗಲೇ ಮೂವತ್ತು ವರ್ಷದಿಂದ ಈ ಹಾಸ್ಪಿಟಾಲಿಟಿ ಇಂಡಸ್ಟ್ರಿಯಲ್ಲಿ ನಾವು ಕಾರ್ಯನಿರತವಾಗಿ ಕೆಲಸ ಮಾಡ್ತಾ ಇದ್ದೀವಿ. ನನ್ನ ಹೆಸರು ಬಿ ಆರ್ ನಾಗೇಂದ್ರ ಪ್ರಸಾದ್ ಅಂತ, ಕೊಡಗಿಂದ ಬಂದಿದ್ದೀನಿ. ಕೊಡಗು ಜಿಲ್ಲಾ ಚೇಂಬರ್ ಆಫ್ ಕಾಮರ್ಸ್ನ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ. Thank you.
So hotel ಉದ್ಯಮ ಒಂದು ಪವಿತ್ರ ಉದ್ಯಮ. ಇವತ್ತು ಹೋಟೆಲ್ ಉದ್ಯಮೆದಾರರ ತೊಂದರೆಗಳನ್ನು ಸರ್ಕಾರ ಲೆವೆಲ್ಗೆ ತಗೊಂಡೋಗಿ ಸರ್ಕಾರದ ಹತ್ರ ಬಗೆಹರಿಸುವಂತಹ ಕಾರ್ಯವನ್ನು ಹೋಟೆಲ್ ಮಾಲೀಕರ ಸಂಘ ಮಾಡ್ತಾ ಇದೆ. ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ನಾನು ಗೋಪಿನಾಥ್, ಶಿವಮೊಗ್ಗ ಜಿಲ್ಲಾ ಹೋಟೆಲ್ ಮಾಲೀಕರ ಸಂಘದ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ.
ಕರ್ನಾಟಕ ರಾಜ್ಯ ಹೋಟೆಲ್ ಸಂಘ ಯಾವ ರೀತಿ ಯೋಚನೆ ಮಾಡಿದೆ ಅಂತ ಹೇಳಿದರೆ, ಒಬ್ಬ ಸಾಮಾನ್ಯ ವ್ಯಕ್ತಿಯು ಕೂಡ ಅವನ ಶ್ರಮಕ್ಕೆ ಆ ಫಲ ಸಿಗಬೇಕು ಅನ್ನುವಂಥ ದೃಷ್ಟಿ ಇಟ್ಕೊಂಡು ನಮ್ಮನ್ನು ಆಯ್ಕೆ ಮಾಡಿದ್ದಾರೆ. ಮತ್ತು ರಾಜ್ಯಪಾಲರ ಹಸ್ತದಲ್ಲಿ ಈ ಒಂದು ಆ, ಪ್ರಶಸ್ತಿ ವಿತರಣೆ ಮಾಡಿದ್ದು ಅತ್ಯಂತ ಸಂತೋಷದ ಸಂಗತಿ. ಅಂದರೆ ನಿಷ್ಕಲ್ಮಶವಾದ ಒಂದು ಪ್ರೀತಿ ಮತ್ತು ಆ ಕೆಲಸದ ಗುರುತನ್ನು ಅವರು ಮಾಡಿದಾರಲ್ಲ, ಅವರಿಗೆ ನಾನು ವಿಶೇಷ ಧನ್ಯವಾದವನ್ನು ಸಂಘದವರಿಗೆ ಹೇಳ್ಕೊಡ್ತೀನಿ.
ಒಟ್ಟು ಎಷ್ಟು ಹೋಟೆಲ್ಸ್?
ನಂದು ಎರಡು ಹೋಟೆಲ್ ಇದೆ. ಹಾಗಾಗಿ ಸುಮಾರು ಒಂದು ನಲವತ್ತು ವರ್ಷದಿಂದ ನಾನು ಹೋಟೆಲ್ ಉದ್ಯಮದಲ್ಲಿ ಕೆಲಸ ಮಾಡ್ತೀನಿ.
ಆ ಹೋಟೆಲ್ ಹೆಸರು?
ಹರಿಪ್ರಿಯ ಮತ್ತು ಹರ್ಷ ಫಾಸ್ಟ್ ಫುಡ್, ಹುಬ್ಬಳ್ಳಿ.
ಹಾಂ, ಓಕೆ. ತಮ್ಮ ಹೆಸರು ಹೇಳಿ.
ಸುಧಾಕರ್ ಶೆಟ್ಟಿ, ಹರಿಓಂ ಸುಧಾಕರ್ ಹೇಳ್ತಾರೆ ನನಗೆ.
Okay sir, very nice.
ರಾಜ್ಯ ಹೋಟ್ಲ್ಗಳ ಸಂಘ ಹಿಂದೆ K P H R A ಅಂತಿತ್ತು, ಕರ್ನಾಟಕ ಪ್ರದೇಶ ರೆಸ್ಟೋರೆಂಟ್ ಹೋಟ್ಲ್ ಅಸೋಸಿಯೇಷನ್. ಈಗ ಅದನ್ನು ಸ್ವಲ್ಪ ಹೇಳೋದಕ್ಕೆ ಸುಲಭವಾಗಿ ಕರ್ನಾಟಕ ರಾಜ್ಯ ಹೋಟ್ಲ್ ಸಂಘ ಅಂತ ಸುಲಭ ಆಗುತ್ತೆ, ಹೆಸರಿಟ್ಟಿದ್ದೀವಿ. ಈ ರಾಜ್ಯ ಸಂಘಕ್ಕೆ ಎಪ್ಪತ್ತು ವರ್ಷ ಆಗಿದೆ. ನಮ್ಮ ಮಾನ್ಯ ಗವರ್ನರೇ ಬರ್ತಾ ಇದ್ದಾರೆ, ಆದಿಚುಂಚನಗಿರಿಯ ಮಹಾಸಂಸ್ಥಾನದ ಸ್ವಾಮಿಗಳು ಬರ್ತಾರೆ. ಅದರಿಂದ ತುಂಬ ಕೊಟ್ಟಾಗ ನಮ್ಮಲ್ಲಿ ಒಂದು ರೀತಿ ಕಾಂಪಿಟೇಷನ್ ಆಗುತ್ತೆ, ಕೆಲವರು ಬೇಸರನೂ ಆಗೋದಕ್ಕೆ ಲಿಮಿಟ್ ಮಾಡಿ ಅಷ್ಟೇ ಸಂಖ್ಯೆಯನ್ನು ಅಷ್ಟೇ ಸಂಖ್ಯೆಯ ಪ್ರಶಸ್ತಿಯನ್ನು ಪ್ರದಾನ ಮಾಡಿದ್ದೀವಿ.
Okay sir, ತಮ್ಮ ಹೆಸರು ಹೇಳ್ಬಿಡಿ.
ನಾನು ಜಿ ಕೆ ಶೆಟ್ಟಿ, ಕರ್ನಾಟಕ ರಾಜ್ಯ ಹೋಟ್ಲ್ ಸಂಘದ ಅಧ್ಯಕ್ಷ.
ಸರ್, ಹಾಗೆ ನೀವು ಒಂದು ಎರಡು ಮಾತು.
ಮಾಜಿ ಅಧ್ಯಕ್ಷ, K K P H R ಅಧ್ಯಕ್ಷ ಆಗಿದ್ದೆ. ಅಂದರೆ ಇಪ್ಪತ್ತು ಹದಿನೈದು ಇಪ್ಪತ್ತು ವರ್ಷದ ಹಿಂದೆ. ಆ ನಂತರದಲ್ಲಿ ತುಂಬ ಜನ ಆಗಿದ್ದಾರೆ. ಅವ್ರ ನಂತರ ನಮ್ಮ ಆತ್ಮೀಯರಾದಂಥ ಜಿ ಕೆ ಶೆಟ್ಟರಾಗಿದ್ದಾರೆ. ನನ್ನ ನನ್ನ ಕನಸು ಏನಿತ್ತು ಅಂತಂದರೆ, ಇಡೀ ರಾಜ್ಯದ ಎಲ್ಲ ನಮ್ಮ, ಏಕೆಂದರೆ ಉದ್ಯಮಿಗಳು ಆ ರೀತಿ ಪ್ರೋತ್ಸಾಹ ಮಾಡಬೇಕು ಅಂತ ಕೇಳ್ಕೊಂತೀನಿ.
Thank you.
ನಮ್ಮಲ್ಲಿ ಸದಸ್ಯರ ಮೂರು ಮೂರುವರೆ ಸಾವಿರ.
Okay sir, thank you sir, thank you. ಇವತ್ತು ಒಂದು ಒಳ್ಳೆ ಕಾರ್ಯಕ್ರಮ ಆಯ್ತು, ಹೇಳಿ ಸರ್ ಇದ್ರ ಬಗ್ಗೆ.
ಕಾರ್ಯಕ್ರಮ ತುಂಬ ಚೆನ್ನಾಗಿ ಮೂಡಿಬಂದಿದೆ. ನಮ್ಮ ಒಂಬತ್ತು ರತ್ನಗಳು, ಅಂದರೆ ಆತಿಥ್ಯ ರತ್ನಗಳನ್ನು ನಾವು ಸೆಲೆಕ್ಟ್ ಮಾಡಿ ಅದ್ರ ಜೊತೆಗೆ ಮೂರು ಉದ್ಯಮ ರತ್ನಗಳನ್ನು ಆಯ್ಕೆ ಮಾಡಿದ್ದೇವೆ. ತುಂಬ ಕಾರ್ಯಕ್ರಮ ನೀವೆಲ್ಲ ನೋಡಿದ ಹಾಗೆ ತುಂಬ ಚೆನ್ನಾಗಿ ಮೂಡಿಬಂದಿದೆ.
ಇದೆ ಇಂದಿಗೂ ಉತ್ತಮ ರೀತಿಯಲ್ಲಿ.